ಮಾಧ್ಯಮ ಮಿತ್ರರೇ, ಪ್ರಿಂಟ್ ಮೀಡಿಯಾ ಮಿತ್ರ ಬಂಧುಗಳೇ, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರವು ಜಾತಿ ಸಮೀಕ್ಷೆ ಮತ್ತು ಶೈಕ್ಷಣಿಕ ಜಾತಿ ಮತ್ತು ಒಂದು ಸಮೀಕ್ಷೆಗೆ ದಿನಾಂಕ ಸೆಪ್ಟ್ ಈ ತಿಂಗಳ ಇಪ್ಪತ್ತೇಳರಿಂದ ಅಕ್ಟೋಬರ್ ಏಳರವರೆಗೆ ಒಂದು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಪ್ರಕಾರ ನಮ್ಮ ರಾಜ್ಯದಲ್ಲಿ ಈಗಾಗಲೇ ನಮ್ಮ ರಾಜ್ಯ ಕುರುಬರ ಸಂಘ ಮತ್ತು ಜಿಲ್ಲಾ ಕುರುಬರ ಸಂಘ, ಈಗ ನಾವು ತಾಲೂಕು ಕುರುಬರ ಸಂಘ ವತಿಯಿಂದ ಏನು ಈ ಸಮೀಕ್ಷೆಗೆ ಬರ್ತಕ್ಕಂಥ ಅಧಿಕಾರಿಗಳಿಗೆ ಯಾವುದೇ ಒಂದು ತಪ್ಪು ಮಾಹಿತಿ ಕೊಡದೇ ನಮ್ಮ ಕುರುಬ ಸಮಾಜದ ಬಂಧುಗಳು, ಆ ಕುಟುಂಬದ ಸದಸ್ಯರು ಬಂದಂಥ ಅಧಿಕಾರಿಗಳಿಗೆ ತಾವು ಯಾವುದೇ ಒಂದು ಗೊಂದಲವನ್ನು ಮೂಡಿಸ್ಕೊಳ್ಳದೆ ನಾವು ಕುರುಬ ಸಮಾಜದವರು ಅಂತ ಹೇಳಬೇಕು. ಮತ್ತು gazette number zero eight zero nine ಅಂತ ಆ ನಂಬರನ್ನು ಸಹ ನೀವು ಬರ್ತಕ್ಕಂಥ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕಂತೇಳಿ ಈ ಮೂಲಕ ತಾಲೂಕು ಕುರುಬರ ಸಂಘದ ವತಿಯಿಂದ ತಮ್ಮೆಲ್ಲರೂ ನಾನು ಮನವಿ ಮಾಡಿಕೊಳ್ತೇನೆ. ಅದೇ ರೀತಿ ಇವತ್ತೇನು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತು ಜಾತಿ ಸಮೀಕ್ಷೆ, ಇದು ಹಿಂದುಳಿದ ವರ್ಗಕ್ಕೆ ಬೇಕಾಗಿರ್ತಕ್ಕಂಥ ಒಂದು ವಿಷಯ. ಯಾಕಂದರೆ ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವೆಲ್ಲರೂ ಸಮಾಜ ಮುಂದೆ ಬರಬೇಕಾದ್ರೆ ನಮಗೆ ಜಾತಿ ಎಂಬುದು ಒಂದು ಪ್ರಮುಖ ಘಟ್ಟವಾಗಿರುತ್ತದೆ. ಈಗಾಗಲೇ ನಾವು ಟು ಎನಲ್ಲಿ ಸೇರ್ಕೊಂಡಿದ್ದೀವಿ.
ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಏಕೆಂದರೆ ನಮ್ಮ ತಾಲೂಕಿನ ಎಲ್ಲ ಕುಟುಂಬ ಸದಸ್ಯರು ಮತ್ತು ನಮ್ಮ ಸಮಾಜದ ಮುಖಂಡರುಗಳು, ನಮ್ಮ ಸಮಾಜದ ಬಂಧುಗಳು, ನಮ್ಮ ಸಮಾಜದ ಸ್ನೇಹಿತರು ಮತ್ತು ನಮ್ಮ ಸಮಾಜದ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ತಮ್ಮ ಕುಟುಂಬದ ಸದಸ್ಯರಿಗೆ ಯಾವುದೇ ರೀತಿಯ ಗೊಂದಲವನ್ನು ಮೂಡಿಸದೆ ಈಗಾಗಲೇ ಹೇಳಿದ ಪ್ರಕಾರ ಜಾತಿ ಕಾಲಂನಲ್ಲಿ ನಂಬರ್ ಒಂಬತ್ತರಲ್ಲಿ ಸರ್ಕಾರದ gazette number zero eight zero nine Kuruba ಅಂತ ಕಡ್ಡಾಯ ನಗಿಸ್ಬೇಕಂದಲ್ಲಿ ನಾನು ಈ ಪತ್ರಿಕಾ ಮುಖಾಂತರ ನಾನು ಸಮಾಜದ ಬಂಧುಗಳನ್ನು ಮನವಿ ಮಾಡ್ಕೊಳ್ತೀನಿ. ಮತ್ತು ಉಪಜಾತಿ ಕಾಲಂನಲ್ಲಿ ಸಹ ಕುರುಬ ಎಂದು ಜಾತಿಯನ್ನು ನಮಿಸಬೇಕು. ಉಪಜಾತಿ ಕಾಲಂ ಬರುತ್ತಲ್ಲ, ಅದರಲ್ಲೂ ಸಹ ಕುರುಬ ಎಂಬ ಜಾತಿ ನಮಿಸಬೇಕು. ಇನ್ಯಾವುದೇ ಪರ್ಯಾಯ ಜಾತಿ ಪದಗಳನ್ನು ಬಳಸಬಾರ್ದು ಅಂತೇಳಿ ಪ್ರತಿಯೊಂದು ಕುಟುಂಬದ ಕುರುಬ ಸಮಾಜದ ಮುಖಂಡರುಗಳು ತಿಳಿಸ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀನಿ. Thank you.